ಎಲ್ಲರಿಗೂ ನಮಸ್ಕಾರ. ಯಾವುದೇ ರೀತಿಯ ಅಭ್ಯರ್ಥಿಗಳು ಸಾಕಷ್ಟು ಪ್ರಮಾಣದಲ್ಲಿ ಎಜುಕೇಶನ್ ಅನ್ನ ಮಾಡಿ ಮನೆಯಲ್ಲಿ ಕುಳಿತಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಇದರಲ್ಲಿ ಒಂದು ಮಾತನ್ನ ತಿಳಿಪಡಿಸಬೇಕಾಗ್ತದ. ಏನಂದ್ರೆ, ನೀವು ಯಾವುದೇ ಒಬ್ಬ ವ್ಯಕ್ತಿ ನಾನು ಒಂದು ಉದ್ಯೋಗ ಮಾಡಬೇಕು, ನಾನು ಒಂದು ಬಿಸ್ನೆಸ್ ಅನ್ನ ಮಾಡಬೇಕು, ನಾನು ಒಂದು ಸ್ವಂತ ಕಂಪನಿಯನ್ನ ರೆಡಿ ಮಾಡ್ತೀನಿ ಅನ್ನೋಂಥವ್ರಿಗೆ ನಾನು ಈ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಎಜುಕೇಶನ್ ಮಾಡಿಕೊಂಡು ಸುಮ್ ಸುಮ್ಮನೆ ಮನೆಯಲ್ಲಿ ಕುಳಿತಿರ್ತಾರ. ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಜನಸಾಮಾನ್ಯ ನಿರುದ್ಯೋಗಿಗಳು ಉದ್ಯೋಗವನ್ನ ಮಾಡ್ಕೊಳ್ಳಲಿ ಅಂತ ನಾನು ಈ ಒಂದು ಮಾತನ್ನ ಎಕ್ಸ್ಪ್ಲೈನ್ ಮಾಡ್ತಿರ್ತೇನೆ. ನೀವು ಯಾವುದೇ ರೀತಿಯಾಗಿ ಬೇರೆಯವರ ಹತ್ರ ಯಾವುದೇ ರೀತಿಯ ಕಂಪನಿಗಳಲ್ಲಿ ಹೋಗಿ ಹತ್ತು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಪೇಮೆಂಟ್ ತರೋ ಬದಲು ಸ್ವಂತ ನೀವೇ ಒಂದು ಕಂಪನಿಯನ್ನ ರೆಡಿ ಮಾಡ್ಕೊರಲ್ಲ. ನೀವು ಒಂದು ಕಂಪನಿಯನ್ನ ರೆಡಿ ಮಾಡ್ಕೊಂಡ್ರಿ ಅಂದ್ರ ನಿಮ್ಮಲ್ಲಿ ಒಂದು ಹತ್ತು ಹದಿನೈದು ಜನ ಕೂಲಿಯಾಗಿ ದುಡ್ಲಿಕ್ಕೆ ಬರ್ತಾರೆ. ಜನ ಬರ್ತಾರೋ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಹೇಳ್ರಿ, ಬರ್ತಾರೋ ಇಲ್ಲೋ? ಕೈಗಾರಿಕೆ ಇಲಾಖೆ ಆಫೀಸ್ದಿಂದ ಉದ್ಯಮಿ ಹಾಗೂ ಉದ್ಯೋಗ ನೀಡುವ ಎನ್ನುವಂಥದ್ದು ಒಂದು ವೆಬ್ಸೈಟ್ನಲ್ಲಿ ನಾವು ಹುಡುಕಾಡಿದ್ನಿ. ಎರಡ್ ಸಾವಿರದ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡನೇ ಸಾಲಿನಲ್ಲಿ ನಮ್ಮ ಬಿಜಾಪುರ, ಬಾಗಲಕೋಟೆ, ಹಾವೇರಿ, ಉತ್ತರ ಕನ್ನಡ ಕೆಲವೊಂದಿಷ್ಟು ಭಾಗಗಳಲ್ಲಿ ನಿರುದ್ಯೋಗಿಗಳಾಗಿರ್ತಕ್ಕಂಥ ಆ ಒಂದು ವ್ಯಕ್ತಿಗಳಿಗೆ ಉದ್ಯಮಿ ಹಾಗೂ ಉದ್ಯೋಗ ನೀಡು ಎನ್ನುವುದರ ಸಲುವಾಗಿ ಅದರಲ್ಲಿ ರಿಜಿಸ್ಟರ್ನ ಮಾಡ್ಕೊಂಡ್ರು. ಅದರಲ್ಲಿ ಮೂರು ಸಾವಿರದ ನಾಲ್ಕುನೂರ ಹದಿನೆಂಟು ರಿಜಿಸ್ಟರ್ ಆಗಿದ್ದು. ಎಷ್ಟು? ಮೂರು ಸಾವಿರದ ನಾಲ್ಕುನೂರ ಹದಿನೆಂಟು ರಿಜಿಸ್ಟರ್ಗಳಾಗಿದ್ದು. ಆ ಒಂದು ಜನರಲ್ಲಿ ಒಂದು ಸಾವಿರದ ಏಳ್ನೂರ ಹದಿನೆಂಟು ಜನ ಆಯ್ಕೆಯಾದರು. ಬಟ್ ನಾನು ಇದರಲ್ಲಿ ಏನು ಹೇಳ್ತೀನಿ ಅಂದ್ರೆ, ನೀವು ಒಂದು ರೀತಿಯಲ್ಲಿ ಉದ್ಯೋಗವನ್ನು ಮಾಡ್ರಿ. ಆ ವ್ಯಕ್ತಿಗಳು ಅದನ್ನು ಮಾಡಂದ್ರು, ಈ ವ್ಯಕ್ತಿ ಇದು ಮಾಡಂದ್ರು, ಯಾವುದೇ ತರನಾಗಿ ನೀವು ಮೈಂಡ್ ಸೆಟ್ಟಲ್ಲಿ ಇಟ್ಕೋಬಾರ್ದು. ಯಾವುದೇ ರೀತಿಯಾಗಿ ನೀವು ಇದನ್ನ ತಲೆಯಾಗ ತಗೋಬಾರ್ದು. ಬಟ್ ನಿಮ್ಮ ಒಂದು ಮೈಂಡ್ ಸೆಟ್ಟನ್ನು ಸುಧಾರಿಸ್ಕೊಳ್ಬೇಕು. ಸೊ ಈಗ ನನ್ನ ಒಂದು ಮ್ಯಾಟ್ರಿಕ್ ಬರೋದಾದ್ರೆ, ಉದ್ಯೋಗದ ತರಬೇತಿಯನ್ನ ಯಾವ ರೀತಿಯಾಗಿ ಕೊಡಿಸಬೇಕು, ಅದರಲ್ಲಿ ನೀವು ಏನೇನು ಕಲಿತೀರಿ ಅನ್ನುವಂಥದ್ದನ್ನು ನಾವು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ನಿಮಗೆ ಏನಾದರೂ ನನ್ನ ಈ ಒಂದು ಮಾಹಿತಿ ಸರಿಯಾಗಿ ಅನಿಸಿತ್ತಂದ್ರೆ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಎಂದು ನಾನು ಎಲ್ಲರಿಗೂ ಒಂದು ಮಾತನ್ನು ಕೇಳ್ತೀನಿ. ಅಕಸ್ಮಾತಾಗಿ ನನ್ನ ಈ ಒಂದು ಮಾಹಿತಿ ಯಾರಿಗಾದರೂ ಸರಿ ಅನಿಸ್ಲಿಲ್ಲ ಅಂದ್ರೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಬೇಡ್ರಿ. ಇದಿಷ್ಟು ಹೇಳ್ತೀನಿ ನಾನು. ಬನ್ನಿ, ನಮ್ಮ ಇವತ್ತಿನ ಈ ಒಂದು ಮ್ಯಾಟರ್ನ ಸ್ಟಾರ್ಟ್ ಮಾಡೋಣ. ಮೂವತ್ತು ದಿನಗಳ ಒಂದು ಪಂಪ್ಸೆಟ್ ರಿಪೇರಿ ತರಬೇತಿಯನ್ನ ಯಾವ ರೀತಿ ಪಡ್ಕೋಬೇಕು ಅಂದ್ರೆ, ಉಚಿತವಾಗಿರ್ತಕ್ಕಂಥ ಒಂದು ಪಂಪ್ಸೆಟ್ ರಿಪೇರಿಯ ತರಬೇತಿಯನ್ನ ಪಡೆಯಲಿಕ್ಕೆ ಅರ್ಹ ಅಭ್ಯರ್ಥಿಗಳಿಂದ ಆಯ್ಕೆಯನ್ನ ಮಾಡಲಿಕ್ಕೆ ಕೆನರಾ ಬ್ಯಾಂಕು ಸ್ವಂತ ಉದ್ಯೋಗ ಮಾಡುವಂತ ಒಂದು ತರಬೇತಿ ಕೇಂದ್ರದಿಂದ ಅರ್ಜಿಯನ್ನ ಆಹ್ವಾನಿಸಲಾಗಿರ್ತದ. ಆದ್ರೆ ಈ ಒಂದು ತರಬೇತಿಯನ್ನ ಪಡೆಯಲಿಕ್ಕೆ ಅಭ್ಯರ್ಥಿಗಳು ಯಾವ ಒಂದು ಸೂಚನೆಯನ್ನ ಪಾಲಿಸಬೇಕು ಅಂದ್ರೆ, ಕೆನರಾ ಬ್ಯಾಂಕು ಗ್ರಾಮೀಣ ನಿರುದ್ಯೋಗ ತರಬೇತಿಯಿಂದ ಉಚಿತವಾಗಿ ಯಾವುದೇ ರೀತಿಯ ಶುಲ್ಕವನ್ನ ಇರಲಾರದಂತೆ ಅರ್ಹವಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮೂವತ್ತು ದಿನದ ಪಂಪ್ಸೆಟ್ ರಿಪೇರಿ, ಆನಂತರ ಗೃಹ ಬಳಕೆಯ ವಿದ್ಯುತ್ ಉಪಕರಣಗಳಾಗಿರ್ತಕ್ಕಂಥ ಗ್ರೈಂಡರ್, ಮಿಕ್ಸರ್, ಫ್ಯಾನ್, ಮನೆಯ ಒಂದು ವೈರ್ ಕನೆಕ್ಷನ್ ಆಗಿರಬಹುದು, ಇಂಥ ಕೆಲವೊಂದಿಷ್ಟು ಆಯಾ ಉಪಕರಣಗಳಿಗೆ ಸಂಬಂಧಪಟ್ಟಂತೆ ರಿಪೇರಿ ಮಾಡುವುದರ ಒಂದು ತರಬೇತಿಯನ್ನ ನೀವು ಪಡ್ಕೊಳ್ರಿ, ಒಳ್ಳೆಯ ಉದ್ಯೋಗಾತರರಾಗ್ರಿ ಅಂತ ಈ ಒಂದು ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ಆದ್ರೆ ಈ ಒಂದು ಉಚಿತವಾಗಿರ್ತಕ್ಕಂಥ ತರಬೇತಿಯನ್ನ ಪಡೆಯಲಿಕ್ಕೆ ಏನೇನು ಕಂಡೀಷನ್ಗಳು ಇದಾವೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಈ ಒಂದು ಅರ್ಜಿಯನ್ನ ಕರ್ನಾಟಕದವರಿಗೆ ಮಾತ್ರ ಅವಕಾಶ ಇರ್ತದ. ಆ ಒಂದು ಅಭ್ಯರ್ಥಿಯ ವಯಸ್ಸು ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗೆ ಇರಬೇಕಾಗ್ತದ.
ಇದರಲ್ಲಿ ಕನ್ನಡ ಓದಲು ಮತ್ತು ಬರೆಯಲಿಕ್ಕೆ ಕಂಪಲ್ಸರಿ ಬರಬೇಕಾಗ್ತದ. ಅದೇ ರೀತಿಯಾಗಿ ಆ ಒಂದು ಅರ್ಜಿದಾರರು ಗ್ರಾಮೀಣ ಕುಟುಂಬದವರಾಗಿರ್ಬೇಕಾಗ್ತದ. ಅವರು ಏನೇ ಕಂಡೀಷನ್ ಆಗಿ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿರಬೇಕು. ಹಾಗೇನೆ ಅರ್ಜಿದಾರರು ಆ ಒಂದು ತರಬೇತಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ರೇಷನ್ ಕಾರ್ಡ್ ಇರೋಂಥವ್ರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗ್ತದ. ಆನಂತರ ಆ ಒಂದು ಅರ್ಜಿದಾರರು ಈ ಒಂದು ತರಬೇತಿಯನ್ನು ಮುಗಿಸಿದ ತಕ್ಷಣ ಈ ಒಂದು ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಬೇಕಾಗ್ತದ. ಇದರಲ್ಲಿ ಈ ಒಂದು ಮೂವತ್ತು ದಿನಗಳ ತರಬೇತಿಯಲ್ಲಿ ಊಟ ಹಾಗೂ ವಸತಿ ಉಚಿತವಾಗಿರ್ತದ. ಇದಕ್ಕೆ ಯಾವುದೇ ರೀತಿಯಾಗಿ ಆ ಒಂದು ಅಭ್ಯರ್ಥಿಗಳಲ್ಲಿ ಯಾವುದೇ ರೀತಿಯ ಒಂದು ಹಣವನ್ನ ಪಾವತಿ ಮಾಡುವಂತದ್ದು ಅವಶ್ಯಕತೆ ಇರುವುದಿಲ್ಲ. ಅಭ್ಯರ್ಥಿಗಳಿಗೆ ತರಬೇತಿಯನ್ನು ಕೊಡುವಂತಹ ಒಂದು ಸಂದರ್ಭದಲ್ಲಿ ವಾಸ್ತವ್ಯವನ್ನು ಮಾಡಲಿಕ್ಕೆ ಆ ಒಂದು ತರಬೇತಿಯ ಸಂಸ್ಥೆಯಲ್ಲಿ ಈ ಒಂದು ಕೇಂದ್ರದಿಂದ ಉಚಿತವಾಗಿ ಊಟ ಹಾಗೂ ವಸತಿಯ ಒಂದು ಸೌಲಭ್ಯವನ್ನು ಕಲ್ಪಿಸಲಾಗಿರ್ತದ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ, ಉಚಿತವಾಗಿರ್ತಕ್ಕಂಥ ಈ ಒಂದು ಪಂಪ್ಸೆಟ್ ರಿಪೇರಿಯ ತರಬೇತಿಯನ್ನ ಪಡೆಯಲಿಕ್ಕೆ ಆಸಕ್ತಿ ಇರತಕ್ಕಂಥ ಅಭ್ಯರ್ಥಿಗಳು ಎರಡು ರೀತಿಯಲ್ಲಿ ಕ್ರಮವನ್ನು ವಹಿಸಬೇಕಾಗ್ತದ. ಅದರಲ್ಲಿ ಮೊದಲನೇದಾಗಿ ಎಲ್ಲಾ ವಿಧಾನಗಳನ್ನು ಸರಿಯಾಗಿ ಅನುಸರಿಸಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದ. ಆನಂತರ ಎರಡನೆಯದಾಗಿ ತರಬೇತಿಯನ್ನು ನಡೆಸುವಂತಹ ಒಂದು ಕೇಂದ್ರದಲ್ಲಿ ಎಲ್ಲ ದಾಖಲೆಗಳನ್ನ ಸರಿಪಡಿಸಿಕೊಂಡು ಭಾಗವಹಿಸಬಹುದಾಗಿರ್ತದ. ವಿಶೇಷವಾಗಿ ಅಭ್ಯರ್ಥಿಗಳಿಗೆ ತಮ್ಮ ಹೆಸರನ್ನ ನೋಂದಣಿ ಮಾಡಿಸಿಕೊಳ್ಳಲಿಕ್ಕೆ ಮೊಬೈಲ್ ಸಂಖ್ಯೆಯನ್ನು ಕೊಡ್ತೀನಿ: nine double four nine eight six triple zero seven. ಆನಂತರ nine five three eight two eight one nine eight nine. ಇನ್ನೊಂದು ಕೊಡ್ತೀನಿ, double nine one six seven eight three eight two five. ಅದೇ ರೀತಿಯಾಗಿ ಇನ್ನೊಂದಿದೆ, triple eight zero double four six one two. ಇದೇ ತರನಾಗಿ ತರಬೇತಿಯನ್ನು ಪಡೆಯಲಿಕ್ಕೆ ಪ್ರಾರಂಭಿಸುವಂತ ದಿನಾಂಕ ಯಾವುದು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಇಪ್ಪತ್ತರಂದು ಪ್ರಾರಂಭವಾಗಿ ಜುಲೈ ತಿಂಗಳ ಹತ್ತೊಂಬತ್ತನೇ ತಾರೀಕಿಗೆ ಕೊನೆಗೊಳ್ತದ. ಅದರಲ್ಲಿ ಒಟ್ಟಾಗಿ ಮೂವತ್ತು ದಿನಗಳ ಒಂದು ಉಚಿತವಾಗಿರತಕ್ಕಂಥ ತರಬೇತಿ ಇರ್ತದ. ಆ ಒಂದು ತರಬೇತಿಯನ್ನು ಪಡೆಯಲಿಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ಏನೇನಂದ್ರೆ, ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕು, ಆ ನಂತರ ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ ಬೇಕು, ಕಂಪಲ್ಸರಿಯಾಗಿ ರೇಷನ್ ಕಾರ್ಡ್ ಬೇಕು, ಎರಡು ಫೋಟೋಗಳು ಬೇಕು, ಮೊಬೈಲ್ ನಂಬರ್ಗಳು ಬೇಕು. ಇವೆಲ್ಲ ಕಂಪಲ್ಸರಿ ಬೇಕೇ ಬೇಕು. ಇದರ ಜೊತೆಗೆ ಕೌಶಲ್ಯ ತರಬೇತಿ ಆಗಿರಬಹುದು, ಆನಂತರ ಅದರ ಒಂದು ಸಾಧನೆಯ ಪ್ರೇರಣಾ ತರಬೇತಿ ಇರಬಹುದು, ಉದ್ಯಮಶೀಲತೆಯ ಒಂದು ದಕ್ಷ ಗುಣಗಳಾಗಿರಬಹುದು, ಹೊಸ ಉದ್ಯಮ ಸ್ಥಾಪನೆಯ ಬಗ್ಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡುವಂತದ್ದಾಗಿರಬಹುದು, ಆಮೇಲೆ ಕಟ್ಟೆಯ ಸಮೀಕ್ಷೆ, ಮಾರಾಟದ ತಂತ್ರಗಳು, ಅದೇ ರೀತಿಯಾಗಿ ಯಶಸ್ವಿ ಇರತಕ್ಕಂಥ ಉದ್ಯಮಿಗಳಿಂದ ಅದರ ಒಂದು ಅನುಭವದ ಹಂಚಿಕೆ ಆಗಿರಬಹುದು, ಕ್ಷೇತ್ರಗಳ ಭೇಟಿ ಮಾಡುವಂತದ್ದಾಗಿರಬಹುದು, ಸಾಫ್ಟ್ ಸ್ಕಿಲ್ ಆಗಿರಬಹುದು, ಯೋಗ ತರಬೇತಿ ಆಗಿರಬಹುದು, ಬ್ಯಾಂಕಿನಿಂದ ಸಾಲವನ್ನು ಪಡ್ಕೊಂಡು ಸ್ವಂತ ಉದ್ಯೋಗವನ್ನು ಆರಂಭಿಸಲಿಕ್ಕೆ ಅದಕ್ಕೆ ಬೇಕಾಗಿರತಕ್ಕಂಥ ಜ್ಞಾನ, ಸರ್ಕಾರಿ ಯೋಜನೆಗಳು, ಅದರಂತೆ ಪ್ರಾಜೆಕ್ಟ್ ರಿಪೋರ್ಟ್ ತಯಾರಿಕೆ, ಇಂಥ ಹಲವಾರು ಉಚಿತವಾಗಿರ್ತಕ್ಕಂಥ ಮಾಹಿತಿಗಳನ್ನ ನೀಡಲಾಗಿರ್ತದ. ಈ ಒಂದು ತರಬೇತಿಯನ್ನ ನಡೆಸುವಂತ ಸ್ಥಳ ಎಲ್ಲಿ ಅಂದ್ರೆ, ಇಂಡಸ್ಟ್ರಿಯಲ್ ಏರಿಯಾ, ಹೆಗಡೆ ರಸ್ತೆ, ಕುಮಟಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಒಂದು ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆಯನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಸಂಖ್ಯೆಯನ್ನ ಕರೆ ಮಾಡೋದ್ರ ಮುಖಾಂತರ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡ್ಕೋರಿ ಅಂತ ನಾನು ಹೇಳ್ತಿರ್ತೀನಿ. ನನ್ನ ಮಾಹಿತಿ ಏನಾದರೂ ಸರಿಯಾಗಿ ಅನಿಸಿತ್ತಂದ್ರೆ ನನಗೊಂದು ಬೆಂಬಲವನ್ನ ಕೊಡೋದ್ರ ಮುಖಾಂತರ ಪ್ರೋತ್ಸಾಹವನ್ನ ಮಾಡಿ ಎಂದು ಇದಿಷ್ಟು ಈ ಹೊತ್ತಿನ ಮಾಹಿತಿಯನ್ನ ಮುಗಿಸ್ತಿರ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.